ನಶೆ ಮುಕ್ತ ಶಿರಾ ಅಭಿಯಾನ: ಮಸೀದಿ ಕಮಿಟಿಗಳೊಂದಿಗೆ ಸಿ ಪಿ ಐ ಪ್ರವೀಣ್ ಕುಮಾರ್ ಮಹತ್ವದ ಸಭೆ. ಶಿರಾ ನಗರವನ್ನ ಮಾದಕ ವಸ್ತುಗಳ ಪಿಡುಗಿನಿಂದ ಮುಕ್ತಗೊಳಿಸುವ ಉದ್ದೇಶದಿಂದ ಶಿರಾನಗರ ಠಾಣೆಯ ಸಿ ಪಿ ಐ ಪ್ರವೀಣ್ ಕುಮಾರ್ ಗುರುವಾರದಂದು ನಗರದ ವಿವಿಧ ಮಸೀದಿಗಳ ಕಮಿಟಿ ಸದಸ್ಯರೊಂದಿಗೆ ವಿಶೇಷ ಸಮಾಲೋಚನಾ ಸಭೆ ನಡೆಸಿದರು. ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಧಾರ್ಮಿಕ ಸಂಸ್ಥೆಗಳ ಪಾತ್ರ ದೊಡ್ಡದು ಎಂದು ಈ ಸಂದರ್ಭದಲ್ಲಿ ಅವರು ಒತ್ತಿ ಹೇಳಿದರು.
ಏನಂದ್ರೆ ನೀವು ಸಂದೇಶ ಕೊಡ್ತಾ ಇರ್ತೀರ, ಪ್ರತಿ ದಿವಸ ಶುಕ್ರವಾರ ಶುಕ್ರವಾರ ಎಲ್ಲರಿಗೂ ಆ, ತಿಳುವಳಿಕೆ ಹೇಳ್ತಿರ್ತೀರ, ಮತ್ತೆ ನೀವು ಬೋಧನೆ ಮಾಡ್ತಾ ಇರ್ತೀರ. ನಿಮ್ ಬೋಧನೆ ನೈಂಟಿ ಪರ್ಸೆಂಟ್ ಜನ ತಗಂತಾರೆ ಮತ್ತೆ ಅದನ್ನು ನಂಬ್ತಾರೆ. ಸೊ ನಾವೇನ್ ಮಾಡ್ತಾ ಇದೀವಿ, ನಶೆ ಮುಕ್ತ ಶಿರಾ ಅಭಿಯಾನದ ಆ, ಪ್ರಯುಕ್ತ ನಾವು ಲಾಸ್ಟ್ ಟೈಮ್ ಎಲ್ಲ ಏರಿಯಾಗಳಲ್ಲಿ ಬಂದು ಎಲ್ಲ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿದ್ವಿ. ಎಸ್ ಪಿ ಸಾಹೇಬ್ರು ಬಂದಿದ್ರು. ನ- ನಶೆ ಮುಕ್ತ ಶಿರಾಕ್ಕೆ ಎಷ್ಟು ನಾವು ಪ್ರಯತ್ನ ಮಾಡ್ಬೇಕು ಅಷ್ಟೆಲ್ಲ ಪ್ರಯತ್ನ ಮಾಡಿ ಎಲ್ಲ ಗಲ್ಲಿ ಗಲ್ಲಿಗೂ ಬಂದು ನಾವು ತಿಳಿಸೋದ್ವಿ. ಯಾರು ಇಂಪಾರ್ಟೆಂಟ್ ಏನಾದ್ರು ಡ್ರಗ್ಸ್ ಅಡಿಕ್ಟ್ ಆಗಿದ್ರೆ ಅಥವಾ ಗಾಂಜಾದಲ್ಲಿ ಯಾರಾದ್ರೂ ಅಡಿಕ್ಟ್ ಆಗಿತ್ತು ಅಂದ್ರೆ ನಮಗೆ ಮಾಹಿತಿ ನೀಡ್ರಿ, ಅಥವಾ ಗಾಂಜಾ ಸೇತಿದ್ರು ಅಂದ್ರೆ ಮಾಹಿತಿ ನೀಡ್ರಿ, ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡ್ತೀವಿ ಅಂತ ಹೇಳಿ. ಇನ್ನ ಮುಂದುವರೆದು ನಾವೇನ್ ಮಾಡ್ತಿದೀವಿ, ಬರೀ ಅದೊಂದು ಅವ್ರನ್ನ ಹಿಡಿಯೋದಷ್ಟೇ ಅಲ್ಲ, ಅವ್ರ ಮನ ಪರಿವರ್ತನೆ ಮಾಡ್ಬೇಕು. ಮತ್ತೆ ಅವರಿಗೆ ನಿಮ್ಮ ಧರ್ಮದ ಮುಖಾಂತರ ಅಥವಾ ನಿಮ್ಮ ಏನು ಬೋಧನೆ ಮುಖಾಂತರ ಅವ್ರಿಗೆ ಅದ್ ತಪ್ಪು ಅಂತ ಮನವರಿಕೆ ಮಾಡ್ಕೊಟ್ರೆ ನಾವು ಬೇರಿಂದನೇ ತೆಗೆದಾಕ್ಬೋದು. ನಿಮ್ಮ ಮಾತನ್ನ ಅವರು ಬಹಳಷ್ಟು ಚೆನ್ನಾಗಿ ಕೇಳ್ತಾರೆ ಅನ್ನೋ ಉದ್ದೇಶದಿಂದ ಶಿರಾ ಪೊಲೀಸ್ ಸ್ಟೇಷನ್ಗೆ ಇವತ್ತು ಕರೆಸಿ ನಾವು ನಿಮಗೆ ಒಂಚೂರು ನಿಮ್ಮ ಏನ್ ಧರ್ಮ ಬೋಧನೆ ಮಾಡ್ತೀರಾ ಅಥವಾ ನೀವು ಏನು ಅವರಿಗೆ ಬೋಧನೆ ಮಾಡ್ತೀರಲ್ಲ ಶುಕ್ರವಾರದೊತ್ತು ಮತ್ತೆ ನಮಾಜ್ ಟೈಮಲ್ಲಿ ಅವ್ರಿಗೆ ಏನ್ ತಿಳುವಳಿಕೆ ಹೇಳ್ತೀರಾ, ತಿಳುವಳಿಕೆ ಹೇಳ್ಬೇಕಾದ್ರೆ ದಯವಿಟ್ಟು ಅವರಿಗೆ ನಶೆದ್ರ ಬಗ್ಗೆ ಆಗ್ಲಿ ಅಥವಾ ಗಾಂಜಾ ಸೇವನೆಯಿಂದ ಆಗ ದುಷ್ಪರಿಣಾಮಗಳ ಬಗ್ಗೆ ಆಗ್ಲಿ, ಮತ್ತೆ ನಿಮ್ಮ ಧರ್ಮದಲ್ಲಿ ಗಾಂಜಾ ಸೇವನೆ ಅಥವಾ ನಶೆ ಸೇವನೆಯಿಂದ ಯಾವ ರೀತಿ ಎಲ್ಲ ಅದ್ ಮಾಡಬಾರ್ದು ಅಂತ ಹೇಳಿದೆ ಅದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಹೇಳಿದ್ರೆ ನಮಗೆ ಹುಡುಗರಲ್ಲಿ ಯಾವುದೇ ರೀತಿ ನಶೆದ ಪ್ರಾಬ್ಲಮ್ ಬರಲ್ಲ, ಮತ್ತೆ ಅದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಆಗ್ತದೆ. ಹಂಗಾಗಿ ನಿಮ್ಮನ್ನೆಲ್ಲ ಕರ್ಸಿ ಇವತ್ತು ಸ್ಟೇಷನ್ಗೆ ಕರ್ಸಿ ಇದ್ರ ಬಗ್ಗೆ ದಯಮಾಡಿ ನೀವು ನಿಮ್ಮ ಪ್ರಾರ್ಥನೆ ಮಾಡ್ಬೇಕಾದ್ರೆ ನಿಮ್ಮ ಬೋಧನೆ ಟೈಮಲ್ಲಿ ಯಾವುದೇ ಹುಡುಗರು ದುಶ್ಚಟಗಳಿಗೆ ಬಲಿ ಆಗ್ದಂಗೆ, ಇತರ ಡ್ರಗ್ಸ್ಗಳ ಬಗ್ಗೆ ಯಾವುದೇ ರೀತಿ ಆಕರ್ಷಣೆಗೆ ಒಳಗಾಗ್ದಂಗೆ ಇರೋಕೆ ತಾವು ದಯವಿಟ್ಟು ಬೋಧನೆ ಮಾಡ್ರಿ. ಮತ್ತೆ ಅಂತವ್ರು ಯಾರು ಕಂಡು ಬಂದ್ರೆ ನಿಮ್ಮ ಹಂತದಲ್ಲೇ ಅವ್ರನ್ನ ಕರ್ಸಿ ನೀವು ಬುದ್ಧಿವಾದ ಹೇಳ್ರಿ. ನಿಮ್ ಕಡೆಯಿಂದ ಕೇಳಿಲ್ಲ ನಮ್ಮ ಹತ್ರನೂ ಅವ್ರ ಬಗ್ಗೆ ಮಾಹಿತಿ ಕೊಟ್ರೆ ನಾವು ಅವರಿಗೆ ಏನು ಕಾನೂನು ರೀತಿ ಕ್ರಮ ಕೈಗೊಳ್ಳೋದ್ರ ಜೊತೆಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಮತ್ತೆ ನಮ್ಮ ತುಮಕೂರು ಜಿಲ್ಲಾ ಪೊಲೀಸ್ನವರು ಒಂದು ಹೊಸ ಸನ್ಮಿತ್ರ ಅಂತೇಳಿ ಒಂದು ಕಾರ್ಯಕ್ರಮ ತಂದಿದೀವಿ. ಆ ಸನ್ಮಿತ್ರ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಈ ಎಲ್ಲಾ ಏನು ಈ ಅಡಿಕ್ಷನ್ಗೆ ಅಂತ ಒಳಗಾಗಿರೋಂಥ ಯುವಕರನ್ನ ನಾವು ಗುರುತು ಮಾಡಿ ಅವರನ್ನ ಕಾನ್ಫಿಡೆನ್ಸಿಗೆ ತಗೊಂಡು ಅವ್ರ ಹೆಸರು ಎಲ್ಲೂ ಹೊರಗಡೆ ಬರ್ದಂಗೆ ಅವರನ್ನ ವೈದ್ಯಕೀಯ ಸಲಹೆ ಮೇರೆಗೆ ಡಿ ಅಡಿಕ್ಷನ್ ಸೆಂಟರ್ಗೆ ಸೇರಿಸುವಂತ ವ್ಯವಸ್ಥೆನ ಮಾಡ್ತಾ ಇದೀವಿ. ಏನ್ ಡಿ ಅಡಿಕ್ಷನ್ ಸೆಂಟರ್ ಅಂದ್ರೆ ನಾವ್ ಇಷ್ಟು ದಿವಸ ಏನ್ ಮಾಡ್ತಿದ್ವಿ, ಕೇಸ್ ಹಾಕ್ತಾ ಇದ್ವಿ, ಕಳಿಸ್ತಾ ಇದ್ವಿ.
ಇವಾಗ ಕೇಸ್ ಹಾಕೋದು ಕಳ್ಸೋದು ಕಡಿಮೆ ಮಾಡ್ತೀವಿ, ಕೇಸ್ ಹಾಕ್ತೀವಿ, ಬಟ್ ಅದನ್ನ ಅವ್ರ ಪರಿವರ್ತನೆ ಆಗ್ಬೇಕು. ಇವತ್ತು ಕೇಸ್ ಹಾಕಿದ್ವಿ, ಹೊರಗೆ ಕಳ್ಸಿದ್ವಿ, ಮತ್ತೆ ನಾಳೆ ದಿವಸ ಬಂದ ಮತ್ತೆ ಅದೇ ಚಟ ಮುಂದುವರ್ಸ್ತಾನೆ ಅವ್ನು. ಸೊ ಹಂಗಾಗಿ ಡಿ ಅಡಿಕ್ಷನ್ ಸೆಂಟರ್, ವೈದ್ಯಕೀಯ ಸಲಹೆ ಮೇರೆಗೆ ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿ ಅವ್ನ ನಶೆಯಿಂದ ಮತ್ತೆ ಏನು ಅಡಿಕ್ಷನ್ ಆಗ್ಯಾನ, ಏನ್ ಚಟಕ್ಕೊಳಗಾಗ್ಯಾನ, ಆ ಚಟದಿಂದ ಹೊರಗೆ ಬರೋಷ್ಟು ಪ್ರಯತ್ನವನ್ನ ನಮ್ಮ ಪೊಲೀಸ್ ಕಡೆಯಿಂದನೂ ಮಾಡ್ತೀವಿ ಅಂತ ಹೇಳ್ತಾ ನಿಮಗೂ ಈ ಪಾಂಪ್ಲೆಟ್ಗಳನ್ನ ಕೆಲವೊಂದಿಷ್ಟು ಪಾಂಪ್ಲೆಟ್ಗಳನ್ನ ಕೊಡ್ತೀವಿ. ನೀವು ಸಹ ನಿಮ್ಮ ಮ- ಪ್ರಾರ್ಥನೆ ಟೈಮಲ್ಲಿ ಸಾರ್ವಜನಿಕರಿಗೆ ಮತ್ತೆ ಹುಡುಗರಿಗೆ ಈ ಪಾಂಪ್ಲೆಟ್ ನೀಡೋದ್ರ ಮುಖಾಂತರ ಅವರಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಇದು ನಶೆ ಅನ್ನೋದು ನಮ್ಮ ಜೀವನವನ್ನು ಹಾಳು ಮಾಡ್ತದೆ ಅಂತ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ ನಿಮ್ಮೆಲ್ಲ ಸಹಕಾರವನ್ನು ನಾವು ಶಿರಾ ಪೊಲೀಸ್ನವರು ಕೇಳ್ತಾ ಇದ್ದೀವಿ, ನಶೆ ಮುಕ್ತ ಶಿರಾ ಮಾಡೋ ಸಲುವಾಗಿ. Thank you.
Slim ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.